ಏರು ಬೆಟ್ಟದ ಸಾಲು ಕೆಳಗಡೆ ನದಿಗಳೋಡುವ ಕಣಿವೆ ಕಾಣನ ಆ ನೆಲದಿ ತಲೆಯತ್ತಿ ನಿಂತಿರುವ ಜನಪದದ ನಡುವೆ ಹುಟ್ಟಿ ಬೆಳೆದ ವಳಿಕೆ, ಹುಟ್ಟಿ ಬೆಳೆದ ವಳಿಕೆ, ಹುಟ್ಟಿ ಬೆಳೆದ ವಳಿಕೆ ಹಂಸ ಪದಿಕೆ ತಾತಯ್ಯದಿಕು ತದಿನ ತಯ್ಯದಿಕು ತದಿನ ತದಿನ ತದಿಧಿ. ಈ ಹಾಡು ಹೇಳಿಸ್ ಮಾಡಿಸ್ದಂಗಿದ್ದಾವ ಶಂಕರನ ಕೊತ್ಬಾಳ.
ಸಂಕ್ರಣ್ಣ ಅವರು ನನಗೆ ಕಳೆದ ಒಂದು 25 ವರ್ಷದಿಂದ ನನಗೆ ಪರಿಚಯ ಇದ್ದಾರೆ ಅವರು.
ಶಂಕರಣ್ಣ ಸಂಕಣ್ಣ ಅವರು ಗೀಗಿ ಪದಕ್ಕೆ ಮತ್ತು ಲಾವಣಿ ಪದಕ್ಕೆ ಒಂದು ದೊಡ್ಡ ಜೀವ ತುಂಬಿದಂಥ ಹಿರಿಯ ಕಲಾವಿದರವರು.
ನಮ್ಮ ಶಂಕರು ಕಲ್ತದ್ದು ಇದೇ ಸಾಲಾಗ ನೋಡ್ರಿ.
ಗದಗ ಜಿಲ್ಲೆಯ ರೋಣ ತಾಲೂಕಿನ ಒಂದು ಅತ್ಯದ್ಭುತ ಜಾನಪದ ಪ್ರತಿಭೆ ಶ್ರೀ ಶಂಕರಣ್ಣ ಸಂಕಣ್ಣವರ್.
ಶಂಕರಪ್ಪ, ನಮಸ್ಕಾರ.
ಏ ಶರಣು ಮಾಡುವ ತಾಯಿ ಧರುಣಿ ಭಾರತಂಬೆ ಕರುಣೆ ಇಡಲಿ ನಿನ್ನ ಒಳರ ಮಕ್ಕಳ ಮೇಲೆ. ಶರಣು ಮಾಡುವ ತಾಯಿ ಧರುಣಿ ಭಾರತಂಬೆ ಕರುಣೆ ಇರಲಿ ನಿನ್ನ ಒಡಲ ಮಕ್ಕಳ ಮೇಲೆ. ಭಂಡವೈರಿ ಜಯಿಸುವಂತ ಗಂಡುಗಲಿ ಭೂಮಿ ಇದು ಹೋರಾಡಾರ ಜೀವದಂಗು ಇಲ್ಲದಲಿ. ಭಂಡವೈರಿ ಜಯಿಸುವಂತ ಗಂಡುಗಲಿ ಭೂಮಿ ಇದು ಹೋರಾಡಾರ ಜೀವದಂಗು ಇಲ್ಲದಲಿ.
ಕೊತಬಾಳದ ಶಂಕರಣ್ಣ ಸಂಕಣ್ಣವರ್ ಜನಪದವನ್ನೇ ಉಸಿರಾಗಿಸಿಕೊಂಡು ಬದುಕಿನುದ್ದಕ್ಕೂ ಅದನ್ನೇ ಧ್ಯಾನಿಸುತ್ತಾ ಬಂದ ಅಪ್ಪಟ ಗ್ರಾಮೀಣ ಪ್ರತಿಭೆ. ತತ್ವಪದ, ಲಾವಣಿ, ಭಜನೆ, ಗೀಗಿ ಪದ, ಕೋಲಾಟ, ಜೋಗುತಿ ನೃತ್ಯ, ದೀಪದ ನೃತ್ಯ ಹೀಗೆ ಜನಪದದ ವಿವಿಧ ಆಯಾಮಗಳಿಗೆ ತಮ್ಮನ್ನು ತಾವು ತೆರೆದುಕೊಳ್ಳುತ್ತಾ ನಾಡಿನಾದ್ಯಂತ ಪರಿಚಿತರಾದವರು.
ದ್ವಂದ್ವ ಚರಣಗಳಿಗೆ ವಂದಿಸಿ ಬೇಳುವೆ ಬಂದ ಕಾಯ ಗಜವದನ, ನೀ ಬಂದ ಕಾಯ ಗಜವದನ, ಆನಂದಾದಿ ಮಾಡುವೆ ಭಜನ ಗಿಯ ಗಿಯ ಗಿಯ. ಆನಂದಾದಿ ಮಾಡುವೆ ಭಜನ ಗಿಯ ಗಿಯ ಗಿಯ. ನಾ ಮಂದ ಮತಿ ನೀ ದೂಡಿ ಬಿಡುವೆ ಎನ ಕೈಯ, ನಿಂದ ಬೇಡಿಕೊಳ್ಳುವೆ ನೀಡೋ ಎನಗೆ ವರ ಭಯ. ಗತಿ ಮತಿಗಳೆರಡನ್ನು ಕೊಟ್ಟು ಸಲುವ ಮಹಾರಾಯ ಬಂದವೇ.
ಶಂಕರಪ್ಪ ರಾಮಪ್ಪ ಸಂಕಣ್ಣವರ್ ಜನಿಸಿದ್ದು ಗದಗ ಜಿಲ್ಲೆಯ ರೋಣ ತಾಲೂಕಿನ ಅರಹುಣಸಿ ಎಂಬ ಪುಟ್ಟ ಗ್ರಾಮದಲ್ಲಿ. ಚಿಕ್ಕಂದಿನಿಂದಲೇ ಜನಪದದ ಸೊಗಡಿಗೆ ತಲೆದೂಗಿ ಜನಪದವನ್ನೇ ಉಸಿರಾಗಿಸಿಕೊಂಡವರು. ರೋಣ ತಾಲೂಕಿನ ಕೊತಬಾಳದಲ್ಲಿದ್ದುಕೊಂಡೇ ನಾಡಿನಾದ್ಯಂತ ಕೊತಬಾಳದ ಜನಪದ ಕಲಾವಿದ ಶಂಕರಣ್ಣ ಸಂಕಣ್ಣವರ್ ಎಂದೇ ಪ್ರಖ್ಯಾತರಾದವರು.
ಏ ಭಾರತ ದೇಶಕ್ಕ ಬರಯಾಕ ಬೀಳತೈತಿ, ಏ ಭಾರತ ದೇಶಕ್ಕ ಬರಯಾಕ ಬೀಳತೈತಿ, ಬರಡು ಭೂಮಿಯನ್ನು ನಾವು ಮಾಡೋದ್ಯಾತಕ ಕೇಳ್ರಿ, ಬರಡು ಭೂಮಿಯನ್ನು ನಾವು ಮಾಡೋದ್ಯಾತಕ ಕೇಳ್ರಿ, ಕಳವಿಲ್ ಹೋಗಿ ಕಾಡನ್ನು ಕಡಿಯುವುದ್ಯಾತಕ, ಮರಗಿಡಗಳನ್ನು ಮಕ್ಕಳಂತ ಬೆಳೆಸಬೇಕ, ಮಳೆಯಿಂದ ಒಳ್ಳೆ ಬೆಳೆ ಬೆಳಿಬೇಕ, ಬರ ಹರಿಬೇಕ, ಮರಗಿಡಗಳನ್ನು ಮಕ್ಕಳಂತ ಬೆಳೆಸಬೇಕ, ಮಳೆಯಿಂದ ಒಳ್ಳೆ ಬೆಳೆ ಬೆಳಿಬೇಕ, ಬರ ಹರಿಬೇಕ. ಕೈ ಮುಗಿದ ಕಾಲು ಬಿದ್ದ ಬಾಯಿ ತೆರದ ಹೇಳ್ತೀನಿ, ಬಾಯಿ ಮಾಡಬ್ಯಾಡ್ರಿ ನೀವು ಕಾಲ ಅಲಲ, ಹೊಸ ಹಾಡ ಹೇಳ್ತೀನಿ ಹಾಳೆ ಲಾವಣಿ ಛಲ. ಅಂಗವಿಕಲರನ್ನು ಕಂಡು ಮಂಗನಂತೆ ಮಾಡಬ್ಯಾಡ್ರಿ, ಮಾನವೀಯತೆ ತೋರಬೇಕ್ರಿ ನಾವು ನೀವೆಲ್ಲ, ಮಾನವೀಯತೆ ತೋರಬೇಕ್ರಿ ನಾವು ನೀವೆಲ್ಲ, ಮಾನವೀಯತೆ ತೋರಬೇಕ್ರಿ ನಾವು ನೀವೆಲ್ಲ.
ಜನಪದದ ಮೂಲ ಮೊಟ್ಟುಗಳನ್ನು ಮನದಟ್ಟಾಗಿಸಿಕೊಂಡ ಇವರು ನಶಿಸುತ್ತಿರುವ ಮೂಲ ಜನಪದಕ್ಕೆ ಮರುಜೀವ ತುಂಬಿದವರು. ಭಜನೆ, ಲಾವಣಿ, ಗೀಗಿ ಪದ, ತತ್ವಪದ, ರಿವಾಯತ್ ಮುಂತಾದ ದೇಸಿ ಗೀತೆಗಳನ್ನು ತಮ್ಮದೇ ಆದ ವಿಶಿಷ್ಟ ಧ್ವನಿಯಲ್ಲಿ ಹಾಡಿ ಜನರ ಮುಂದೆ ಜಾಹೀರುಪಡಿಸಿದವರು.
ಗೀಗಿ ಪದ ಆಗಿರ್ಬೋದು, ಲಾವಣಿ ಪದ ಆಗಿರಬಹುದು, ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಅವಕ್ಕೆ ಪುನರ್ಜನ್ಮ ಕೊಡಲಿಕ್ಕೆ ಶಂಕರಣ್ಣ ಸಂಕಣ್ಣವರು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರುವಂಥ.
ಬಂದ ಕಾಯ ಗಜವದನ, ನೀ ಬಂದ
ಗಜವದನ ಆನಂದಾದಿ ಮಾಡುವೆ ಭಜನ ಗೀಯ ಗೀಯ.
ಶಂಕರಣ್ಣ ಅವರು ಕನ್ನಡ ಪರ ಗೀತೆಗಳಾಗಿರ್ಬೋದು, ಬೇರೆ ಬೇರೆ ಜಾನಪದ ಗೀತೆಗಳಾಗಿರ್ಬೋದು, ಕವಿಗೀತೆಗಳಾಗಿರ್ಬೋದು, ಅವನ್ನು ಕೂಡ ಒಂದು ಸುಶ್ರಾವ್ಯವಾಗಿ ಒಂದು ಎತ್ತರದ ಧ್ವನಿಯಲ್ಲಿ ಒಂದು ಫಾಸ್ಟ್ ವೈಬ್ರೆಂಟ್ ಮ್ಯೂಸಿಕ್ನಲ್ಲಿ ಆಡೋದಿದೆಯಲ್ಲ, ಅದು ಎಲ್ಲರೂ ಕೂಡ ಸಾಧ್ಯ ಆಗೋದಿಲ್ಲ. ಅದು ಯಾರು ಸಾಧನೆಯನ್ನು ಮಾಡಿರ್ತಾರೆ ಅಂಥ ಕಲಾವಿದರಿಗೆ ಮಾತ್ರ ಸಾಧ್ಯ ಆಗುತ್ತೆ.
ಆಪಿಕಾದಂತೆ ಲಂಬೋಲಂಬೋದರ ಆಪಿಕಾದಂತೆ ಲಂಬೋಲಂಬೋದರ ಬರುವಂತ ವಿಘ್ನಗಳನ್ನ ಕಾಲ ಕಾಲಕ್ಕೆ ಮಾಡಯ್ಯ ಹರಣ ಗೀಯ ಗೀಯ.
ಗಾಯಕ ಶಂಕರಣ್ಣನವರು ಜನಪದದ ಹಲವಾರು ಮಟ್ಟುಗಳನ್ನು ತಮ್ಮದಾಗಿಸಿಕೊಂಡು ಬೆಳೆದ ರೀತಿ ನಿಜಕ್ಕೂ ಮೆಚ್ಚುವಂಥದ್ದು. ಅವರ ಇನ್ನೊಂದು ಮಹೋನ್ನತ ಸಾಧನೆ ಎಂದರೆ ಕೊತ್ತಬಾಳದ ಪುಟ್ಟ ಗ್ರಾಮದಲ್ಲಿ ಊರಿನ ಗೆಳೆಯರೊಟ್ಟಿಗೆ ಸೇರಿಕೊಂಡು ಅಲ್ಲಿನ ಯುವಕರನ್ನ ಒಗ್ಗೂಡಿಸಿಕೊಂಡು ಅರುಣೋದಯ ಕಲಾ ತಂಡವನ್ನು ಕಟ್ಟಿದ್ದು. ಶರಣಬಸವೇಶ್ವರ ಭಜನಾ ಮಂಡಳಿ ಹಾಗೂ ಶರಣಬಸವೇಶ್ವರ ನಾಟ್ಯ ಸಂಘದ ಮೂಲಕ ಕಲಾಕ್ಷೇತ್ರ ಪ್ರವೇಶಿಸಿದ ಇವರು ಕೊತ್ತಬಾಳದಲ್ಲಿ 1972ರಲ್ಲಿ ಸ್ಥಾಪನೆಯಾದ ಅರುಣೋದಯ ಯುವಕ ಮಂಡಲದ ಸದಸ್ಯನಾಗಿ ಯುವಜನ ಮೇಳಗಳಿಗೆ ಸುತ್ತಾಡುತ್ತಾ ತನ್ನ 35ನೇ ವರ್ಷದ ನಂತರ ಯುವಜನ ಮೇಳದಲ್ಲಿ ಭಾಗವಹಿಸಲು ಅವಕಾಶವಿಲ್ಲದೆ ಇರುವುದರಿಂದ ಹಾಡುವ ಹಸಿವು ಹಿಂಗಿಸಿಕೊಳ್ಳಲು ತನ್ನ ಸಮಾನ ಮನಸ್ಕ ಗೆಳೆಯರೊಟ್ಟಿಗೆ ಕೂಡಿಕೊಂಡು 1997ರಲ್ಲಿ ಅರುಣೋದಯ ಕಲಾ ತಂಡವನ್ನು ಹುಟ್ಟುಹಾಕಿದರು. ಈ ತಂಡ ಬೆಳೆಯುತ್ತಾ ಬೆಳೆಯುತ್ತಾ ನಾಡಿನಾದ್ಯಂತ ಪ್ರಖ್ಯಾತಿ ಹೊಂದಿದ್ದು, ಇದರ ಮುಂದಾಳುವಾಗಿ ಈಗಲೂ ಶಂಕರಣ್ಣ ಸಂಕಣ್ಣನವರ್ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಖಾಲಿ ಉದ್ಯೋಗ ಇಲ್ಲದೇನೆ ತಿರುಗಾಡುವಂಥ ಯುವಕರು ಇಂಥ ಜನಪದದಂಥ ಒಂದು ಕ್ರಿಯಾಶೀಲ ಸೃಜನಶೀಲ ಮಾಧ್ಯಮದ ಜೊತೆಗೆ ಆ ಯುವಕರನ್ನು ಅವರು ಬೆಳೆಸ್ತಾ ಇರೋದು ಇದು ಗ್ರಾಮೀಣ ಬೆಳವಣಿಗೆಯ ಬಗೆಗೆ, ನಮ್ಮ ಗ್ರಾಮಗಳ ಸುಂದರ ಅಭಿವೃದ್ಧಿಯ ಕನಸನ್ನು ಕಂಡವರಿಗೆ ಬಹಳ ಸಂತೋಷವಾಗ್ತದೆ.
ಲಾವಣಿಯಿಂದ ರಂಗಗೀತೆ ಅಂದರೆ ನಾಟಕದ ಹೋಗಿ ಅಲ್ಲಿಂದ ಹಾರ್ಮೋನಿಯಂ ಕಲಿತು ಪಾತ್ರ ಮಾಡಿ, ಪಾತ್ರ ಮಾಡಿದ್ಮೇಲೆ ಈ ಮನುಷ್ಯ ಸುಮ್ಮನಾಗಲಿಲ್ಲ. ಆಸೆ, ಕಲಾವಿದನ ಆಸೆ, ಕಲಾವಿದನಾಗಿ ಬೆಳೆಯುವ ಆಸೆ. ನಾನು ಯಾಕೆ ನಾಟಕ ಹೇಳ್ಕೊಡ್ಬಾರ್ದು ಅಂತ ಶುರುವಾಯಿತು. ನಾಟಕ ಹೇಳ್ಕೊಡ್ಬೇಕು ಅಂತ ಶುರು ಮಾಡಿ ಆತ ನಾಟಕದ ಮೇಷ್ಟ್ರಾದ. ನಾಟಕದ ಮೇಷ್ಟ್ರಾಗಿ ಅದಕ್ಕೆ ಶಂಕರಪ್ಪ ಮಾಸ್ತರು ಅಂತ ಸುತ್ತಮುತ್ತ ಹೋಗಕ್ಕೆ ಶುರು ಮಾಡಿದ್ರು. ಯಾವ ಊರು ಮಾಸ್ತರು, ಎಷ್ಟೇ ಈ ಎತ್ತು ಓದ್ದ ಇವನು, ಎಷ್ಟು ಇಲ್ಲಿ ಕನ್ನಡ ಹೇಳ್ಕೊಟ್ಟ ಈತ ಕನ್ನಡದ ಮಾಸ್ಟ್ರಲ್ಲ, ರಂಗಭೂಮಿಯ ಮಾಸ್ಟ್ರು, ನಾಟಕದ ಮಾಸ್ಟ್ರು.
ಸಂಕಣ್ಣನವರ ತಂಡ ನಿರಂತರವಾಗಿ ಜನಜಾಗೃತಿಗೆ ಒಂದು ಯುವಕರ ಪಡೆಯೇ ಇದೆ. ಈಗಲೂ ಅವರು ಒಂಥರ ಯುವಕರ ಥರನೇ ನಾಡಿನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಂಚರಿಸಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಸರ್ಕಾರಿ ಪ್ರಾಜೆಕ್ಟ್ನಲ್ಲಿ ಯಾರೇ ಮೊದಲು ಹೇಳಿದ್ರು ಉತ್ತರ ಕರ್ನಾಟಕ ಜಿಲ್ಲೆ ಬಂದಾಗ ಶಂಕರಣ್ಣವರ ಹೆಸರನ್ನ ಹೇಳ್ಬಿಡ್ತಾರೆ ಆರಾಮಾಗಿ.
ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಅವರು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆ ತಮ್ಮ ತಂಡದೊಟ್ಟಿಗೆ ಕೂಡಿ ವಿದೇಶಕ್ಕೆ ಹೋಗಿ ಕಾರ್ಯಕ್ರಮ ನೀಡುವುದರ ಮೂಲಕ ಜನಮೆಚ್ಚುಗೆಗೆ ಪಾತ್ರರಾದಂಥವರು.
ಶಂಕರಣ್ಣ ಸಂಕಣ್ಣನವರ ಮುಂದಾಳತ್ವದಲ್ಲಿ ಸಾಗುತ್ತಿರುವ ಈ ಅರುಣೋದಯ ಕಲಾ ತಂಡ ರಾಜ್ಯದ ಎಲ್ಲ ಭಾಗಗಳಲ್ಲಿಯೂ ಸುತ್ತಿ ಕಾರ್ಯಕ್ರಮಗಳನ್ನು ನೀಡಿ ಬಂದಿದೆ. ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದ ಈ ಕಲಾ ತಂಡ ತಮಿಳುನಾಡಿನ ನೈವೇಲಿ, ಗುಜರಾತ್ನ ವಾಪಿ, ಸೂರತ್, ಆನಂದ್, ಮುಂಬಯಿ, ಲಕ್ನೌ, ದೆಹಲಿ ಮುಂತಾದೆಡೆ ತಮ್ಮ ಪ್ರತಿಭೆ ಅನಾವರಣ ಮಾಡಿ ಬಂದಿದೆ. ರಾಷ್ಟ್ರಮಟ್ಟದಲ್ಲಿ ಹೆಸರು ಗಳಿಸಿ 2009ರಲ್ಲಿ ಖತಾರ್ ದೇಶದ ದೋಹಾ ನಗರದಲ್ಲಿ ನಡೆದ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ನಮ್ಮ ನಾಡಿನ ಹಲವಾರು ಜಾನಪದ ಪ್ರಕಾರಗಳನ್ನು ಪ್ರಸ್ತುತಪಡಿಸಿ ಬಂದಿರುವುದು ಹೆಮ್ಮೆಯ ವಿಚಾರ.
ಕೇವಲ ತಾವು ಮಾತ್ರ ಬೆಳೆದೇನೆ ತಮ್ಮ ಕೊತಬಾಳ ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮದ ಯುವಕ ಯುವತಿಯರನ್ನ ಈ ಜನಪದ ಕಲಾ ಪ್ರಕಾರಗಳಲ್ಲಿ ತೊಡಗಿಸಿಕೊಂಡು ಅವರಿಗೆ ತರಬೇತಿ ಕೊಟ್ಟು ಸ್ವಯಂ ಒಂದು ತಂಡವನ್ನು ಮಾಡಿ, ಒಂದು ಮರ ಬೆಳೆಯೋದು ಭಾಳ ಪ್ರಮುಖ. ಆದರೆ ಮರದ ಜೊತೆ ಒಂದು ವನ ಬೆಳೆಯೋದಿದೆಯಲ್ಲ, ಅದು ಭಾಳ ಮುಖ್ಯವಾದಂಥ ಕೆಲಸ.
ಈ ತಂಡ ಭಜನೆ, ಲಾವಣಿ, ಗೀಗಿಪದ, ಮೂಲ ಜನಪದ ಗೀತೆಗಳು, ತತ್ವಪದ, ಕೋಲಾಟ, ದೀಪ ನೃತ್ಯ, ಜೋಗತಿ ನೃತ್ಯ, ಜಾಗೃತಿ ಗೀತೆಗಳು, ಪರಿಸರ, ನೈರ್ಮಲ್ಯ ಗೀತೆಗಳನ್ನು ಪ್ರಸ್ತುತಪಡಿಸುತ್ತಾ ಮೂಲ ಜನಪದವನ್ನು ಆಧುನಿಕ ಜನತೆಯೆಡೆಗೆ ತೆರೆದಿಡಬಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಈ ತಂಡದ ಎಲ್ಲ ಕಾರ್ಯಕ್ರಮಗಳ ಹಿಂದೆ ಶಂಕರಣ್ಣ ಸಂಕಣ್ಣವರ್ ಅವರ ತಂಡ ಕಟ್ಟುವಿಕೆಯ ಮಹತ್ತರ ಶ್ರಮವಿದೆ. ಈ ತಂಡ ಪ್ರಸ್ತುತಪಡಿಸುವ ಜೋಗತಿ ನೃತ್ಯ ಎಲ್ಲರ ಗಮನ ಸೆಳೆದು ಹೆಚ್ಚು ಪ್ರಖ್ಯಾತಿಯನ್ನು ತಂದುಕೊಟ್ಟದ್ದು ವಿಶೇಷ.
ಮೊದಲಿಗೆ ನಮಗೆ ಜೋಗತಿ ನೃತ್ಯ ಅಥವಾ ಒಂದು ಜನಪದ ನೃತ್ಯ ಏನು ಮಾಡ್ಬೋದು ಈ ಹುಡುಗರನ್ನ ಕಟ್ಕೊಂಡು ಅನ್ನೋ ಒಂದು ಸಣ್ಣ ಅನುಮಾನ ಇದ್ರೂ ಅವರು ವೇದಿಕೆ ಮೇಲೆ ಅವರು ಬಂದು ಅವರು ತೋರಿದಂಥ ಒಂದು ವಿಶೇಷವಾದಂಥ ಒಂದು ಚಮತ್ಕಾರ ಏನಿದೆ ನಮಗೆ ಅದು ಒಂದು ಹೊಸ ಫಾರಮ್ನ ಅಥವಾ ಒಂದು ರೂಪವನ್ನು ನಮಗೆ ತೋರಿಸೋದಕ್ಕೆ ಅವರು ವಿಶೇಷವಾದ ರೀತಿಯಲ್ಲಿ ನಮಗೆ ಜೋಗತಿ ನೃತ್ಯವನ್ನು ಪರಿಚಯ ಮಾಡಿಕೊಟ್ರು.
ಜೋಗೇರಾಟ ನಾನು ಮೊದಲು ನೋಡಿದ್ದು ಯಾವುದು ಅಂದರೆ ಸಂಪ್ರದಾಯದ ಆಟವಾಗಿತ್ತು. ಅವರು ರಿಚುವಲ್ ಆಗಿ ಮಾಡ್ತಾಯಿತ್ತು, ಒಂದು ಧಾರ್ಮಿಕ ವಿಧಿಯಾಗಿ ಮಾಡ್ತಾಯಿದ್ರು. ಆದರೆ ಮೊದಲನೇ ಸಾರಿ ಶಂಕರಪ್ಪ ಅದನ್ನು ಒಂದು ಕಲೆಯಾಗಿ ಟ್ರಾನ್ಸ್ಫರ್ ಮಾಡಿದ್ದ. ಅಂದರೆ ಎಲ್ಲಮ್ಮನ ಆರಾಧಕರು ಯಾರಿದ್ರೋ ಅದರ ಎಲ್ಲಮ್ಮನಿಗೆ ಪೂಜೆ ಮಾಡುವ, ಅವ್ರಿಗೆ ನಮಿಸುವ ಕಾರಣಕ್ಕೋಸ್ಕರ ಅವ್ರು ಜೋಗೇರಾಟ ಮಾಡಿದ್ರೆ, ಇಲ್ಲಿ ಶಂಕರಪ್ಪ ತಯಾರು ಮಾಡಿದ ತಂಡ ಏನು ಅಂತಂದರೆ ಒಂದು ಪ್ರದರ್ಶಕ ಕಲೆಯಾಗಿ, ಪರ್ಫಾರ್ಮಿಂಗ್ ಆರ್ಟ್ ಆಗಿ ಜೋಗೇರಾಟ ಆಯಿತು.
ಸ್ವತಃ ಗೀತೆಗಳನ್ನು ರಚಿಸಿ ರಂಗರೂಪಕ್ಕಿಳಿಸುವ ಹವ್ಯಾಸ ಹೊಂದಿರುವ ಶಂಕರಣ್ಣ ಸಂಕಣ್ಣನವರು ಇದೇ ಜನಪದ ಪ್ರಕಾರವನ್ನು ತುಂಬಾ ಕ್ರಿಯಾತ್ಮಕವಾಗಿ ಅಭಿವೃದ್ಧಿ ಸಂವಹನದ ಮಾಧ್ಯಮವಾಗಿ ಬಳಸಿಕೊಂಡು ನಾಡಿನಾದ್ಯಂತ ಸುತ್ತಿ ನೈರ್ಮಲ್ಯ, ಪರಿಸರ ರಕ್ಷಣೆಯ ಕಾರ್ಯಕ್ರಮಗಳನ್ನು ನಿರ್ಮಿಸಿದ್ದಾರೆ. ಕೇಂದ್ರ ಸಂಗೀತ ಮತ್ತು ನಾಟಕ ವಿಭಾಗದ ನೋಂದಾಯಿತ ತಂಡವಾಗಿ ಕಾರ್ಯನಿರ್ವಹಿಸಿದ್ದಾರೆ.
ಅವರ ಜೊತೆಗೆ ಸುಮಾರು 20 ವರ್ಷದಿಂದ ಕೆಲಸ ಮಾಡ್ತಾ ಬಂದಿದ್ದೇನೆ. ಸಮರ್ಥವಾಗಿ ಉತ್ತರ ಕರ್ನಾಟಕದ ಜಾನಪದ ಮೊಟ್ಟುಗಳನ್ನು ಬೀದಿ ನಾಟಕದಲ್ಲಿ ಉಪಯೋಗಿಸಿಕೊಂಡು, ಬೀದಿ ನಾಟಕದ ಒಂದು ಚೌಕಟ್ಟಿಗೆ ಅಳವಡಿಸಿಕೊಂಡು ಅದನ್ನು ಅಭಿವೃದ್ಧಿ ಸಂವಹನಕ್ಕೆ ತುಂಬ ಸಮರ್ಥವಾಗಿ ಬಳಸಿಕೊಂಡಿದ್ದಾರೆ.
ಕೇಳ ತಂಗಿ ನಾ ಹೇಳುವ ಮಾತ, ಇದು ನಿಮಗೇನ ಗೊತ್ತ, ಬರಬಾರ್ದವ್ವ ನಿಮಗೆಂದು ಆಪತ್ತ. HIV ಸೋಂಕು ಬರತೈತಂತ, ಅದರಿಂದ ನಾವು ದೂರ ಇರಬೇಕಂತ.
जितनी बार हमारे सॉन्ग एंड ड्रामा डिवीज़न में जब भी कोई VIP show और जब भी प्रेस्टिजियस शो की बात आती है तो सबसे पहले हम उनको रिक्वेस्ट करते हैं कि अरुणोदय कला मंच और शंकरना जी साथ में आकर उसके कार्यक्रम को वहाँ पर संपादित करें। गदग के अरुणोदय कला तंडा किसी भी ट्रुप से कर्नाटक में पीछे नहीं है, बल्कि सबसे आगे होता है वो। और इसीलिए आगे होता है कि उन सारे आर्टिस्ट में सारे बुद्धिजीवी हैं, कला के प्रति प्रेम है, उनके पास ज्ञान है और परफॉर्मेंस करने का जो एक नया डायमेंशन है, परफॉर्मेंस करने का जो उन सारे आर्टिस्ट में जो एक ग्रुप वर्क है, फैंटास्टिक।
ನಾವು ಎಂಥ ದೊಡ್ಡ ದೊಡ್ಡ ಸ್ಟೇಜ್ನಾಗ ನಾಟಕ ಮಾಡ್ತೀವಿ ಅಂದ್ರು ಮೊದಲು ಹಳ್ಳಿಯಾಗ ಈ ರೀತಿ ನಾವು ತಾಲಿ ಮಾಡೋದ ಮೊದಲನೇ ಬುನಾದಿ ನಮ್ಮದು.
ಈ ಜೋಗತಿ ನೃತ್ಯದಂತಹ ನೃತ್ಯಗಳನ್ನು ಯುವಕರೇ ತಾಲೀಮು ನಡೆಸಿ ರಂಗದ ಮೇಲೆ ಕೊಂಡೊಯ್ಯುವುದು ಅದ್ವಿತೀಯ ಪ್ರಯತ್ನ. ಅರುಣೋದಯ ಕಲಾ ತಂಡದಲ್ಲಿ ಈ ನೃತ್ಯ ಪ್ರಕಾರವಿಲ್ಲವೆಂದರೆ ಅವರ ಕಾರ್ಯಕ್ರಮ ಪರಿಪೂರ್ಣವಲ್ಲವೆಂಬ ಮಾತು ಜನರಲ್ಲಿ ಮೂಡಿ ನಿಂತಿದೆ.
ಈ ನೆಲ, ಈ ಜಲ, ಈ ಕಾಡು, ಈ ಜಗ ಕಟ್ಟಿದ ಈ ಗೂಡು, ಇರಲಿ ಇರಲಿ ಹೀಗೆ ಈ ಪ್ರಕೃತಿ ಕೊಟ್ಟ ಕೊಡುಗೆ, ಇರಲಿ ಇರಲಿ ಹೀಗೆ ಈ ಪ್ರಕೃತಿ ಕೊಟ್ಟ ಕೊಡುಗೆ.
ಈ ನೆಲ, ಈ ಜಲ, ಈ ಕಾಡು, ಈ ಜಗ ಕಟ್ಟಿದ ಈ ಗೂಡು.
ಬಾಲ್ಯದಲ್ಲಿಯೇ ಜನಪದಕ್ಕೆ ಮನಸೋತ ಸಂಕಣ್ಣನವರು ಪಿಯುಸಿವರೆಗೆ ಶಿಕ್ಷಣ ಪೂರೈಸಿ ನಂತರ ಕೃಷಿಯನ್ನೇ ತಮ್ಮ ಬದುಕಿನ ಜೀವಾಳವಾಗಿಸಿಕೊಂಡವರು.
ಈ ನೆಲ, ಈ ಜಲ, ಈ ಕಾಡು,
ಬಂಡಿಯ ತುಂಬ ತೆನೆ ತುಂಬಿಕೊಂಡು ಬಂದು ರಾಶಿ ಮಾಡಿ ಮನೆ ತುಂಬುತ್ತಿದ್ದ ರೈತ ಶಂಕರಣ್ಣ ತಮ್ಮ ಮನದ ತುಂಬ ಜನಪದದ ಹಾಡುಗಳನ್ನು ತುಂಬಿಕೊಂಡು ಸಾಂಸ್ಕೃತಿಕ ರಾಶಿ ಮಾಡುತ್ತಾ ಜನಪದದ ಜಂಗಮನಾಗಿ ಬೆಳೆದದ್ದು ಅವರ ನಿರಂತರ ಪರಿಶ್ರಮದ ಫಲವೇ ಸರಿ. ಈ ಪರಿಶ್ರಮದ ಹಿಂದಿರುವ ಶಕ್ತಿ ಅವರ ಕುಟುಂಬ ಸದಸ್ಯರದ್ದು ಮತ್ತು ಕೊತಬಾಳ ಗ್ರಾಮಸ್ಥರದ್ದು ಎಂದರೆ ತಪ್ಪಾಗಲಿಕ್ಕಿಲ್ಲ.
ದೇವರ ಹಂತಿ ಮೊದಲ ಮಾದೇವರಂತಿ ಸಹದೇವರಂತಿ
ಸಾಗಲು
ಸಹದೇವರಂತಿ ಸಾಗಲ ಒಕ್ಕಲಿಗ
ಒಕ್ಕಿದ ರಾಶಿ ಹುಲಸಾಲು.
ಹಂತಿಯ ಕಟ್ಟುತ್ತಲೇ ಎಂತವನ ನಡಿಬೇಕು ಪಂಚಳದಯ್ಯೋ
ಹರಳಯ್ಯೋ.
ಪಂಚಳದಯ್ಯೋ ಹರಳೈ ಮಾಡಿದ ಕುಂಟಿ
ಚಿಂತಿಲ್ಲದ ಕಂಕಿ ತಗಲೇವು.
ಸತ್ತುಳ್ಳ ಬಸವಣ್ಣ ಸತ್ತಿಲ್ಲ ಕೆಟ್ಟಿಲ್ಲೋ ಬಾನ್ಯಾಗ ನೆನೆದಾನೋ ಮಾದಾರ ಬಾನ್ಯಾಗ ನೆನೆದಾನೋ ಬಸವಣ್ಣ ಹಂತಿ ಗಣ್ಯಾಗಿ ದುಡಿದಾನು.
ಮಾದಾರ ನೆನೆದಾನು.
ಜನಪದದ ವಿವಿಧ ಆಯಾಮಗಳಿಗೆ ಧ್ವನಿಯಾಗುತ್ತಾ ಹಳ್ಳಿಗಾಡಿನ ಪುಟ್ಟ ತಂಡವನ್ನ ಇಡೀ ನಾಡಿಗೆ ಪರಿಚಯಿಸಿದ ಇವರಿಗೆ ಹಲವು ಪ್ರಶಸ್ತಿಗಳೂ ದೊರಕಿವೆ. ರಾಜ್ಯಪಾಲರು ನೀಡುವ ಸ್ವಾತಂತ್ರ್ಯೋತ್ಸವ 2009 ಮತ್ತು ಇವರ ತಂಡಕ್ಕೆ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿರುವುದು ಇವರ ಜನಪದ ಯಾತ್ರೆಗೆ ಮತ್ತೊಂದು ಮೆರುಗು.
ಸೂರ್ಯ ಮೂಡುವ ಮುನ್ನ, ಚುಕ್ಕೆ ಮುಳಗುವ ಮುನ್ನ, ಬದುಕನ್ನ ಕಳ್ಕೊಂಡವರು ಸಾವಿಗಾಗಿ ಬದುಕಿದವರು, ಬದುಕನ್ನ ಕಳ್ಕೊಂಡವರು ಸಾವಿಗಾಗಿ ಬದುಕಿದವರು, ಸಾವಿಗಾಗಿ ಬದುಕಿದವರು, ಸಾವಿಗಾಗಿ ಬದುಕಿದವರು.
ಈ ದೇಶದ ಸ್ವಾತಂತ್ರ್ಯ ಆಂದೋಲನದಲ್ಲಿ, ಸ್ವಾತಂತ್ರ್ಯ ಚಳುವಳಿಯಲ್ಲಿ, ಸ್ವಾತಂತ್ರ್ಯ ಆಂದೋಲನದಲ್ಲಿ ಕಲಾ ಮಾಧ್ಯಮವನ್ನು ಬಳಸಿ ಜನರನ್ನು ಜಾಗೃತಗೊಳಿಸ್ತಕ್ಕಂಥ ಕೆಲಸ ಏನಿತ್ತು ಅದು IPTA, Indian People's Theatre Association ಅಂತ ಏನು ಮಾಡ್ತು. ಸೊ ಅದೇ ಥರದ ಕೆಲಸವನ್ನು ಇವತ್ತು ಕರ್ನಾಟಕದಲ್ಲಿ ಇಪ್ಟಾ ತನ್ನ ವ್ಯಾಪ್ತಿ ಮಿತಿಯೊಳಗೆ ಮಾಡ್ತಾ ಇದೆ. ಸೊ ಸಂಕಣ್ಣವರವರು ಗದಗ ಜಿಲ್ಲೆಯಲ್ಲಿ ಮತ್ತು ರೋಣ ತಾಲೂಕಿನ ಒಂದು ಗ್ರಾಮದಲ್ಲಿ ಇದ್ದುಕೊಂಡು ಅಲ್ಲಿಯ ಕಲಾ ತಂಡಗಳನ್ನು ಕಟ್ಟಿಕೊಂಡು ಇವತ್ತವರು ಆ ಕಲಾ ಪ್ರಕಾರ, ಜನಪದ ಕಲಾ ಪ್ರಕಾರಗಳ ಮೂಲಕ ಜನಪರವಾಗಿರ್ತಕ್ಕಂಥ, ಪ್ರಗತಿಪರವಾಗಿರ್ತಕ್ಕಂಥ, ವೈಜ್ಞಾನಿಕವಾಗಿರ್ತಕ್ಕಂಥ ವಿಷಯಗಳನ್ನು, ವಿಚಾರಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇಪ್ಟಾದಂತಹ ಪ್ರಗತಿಪರ ಸಂಘಟನೆಗಳೊಟ್ಟಿಗೆ ಸೇರಿಕೊಂಡು ಹಲವಾರು ಸಮಾಜಮುಖಿ ಅಭಿವ್ಯಕ್ತಿಗಳನ್ನು ಬಿತ್ತರಿಸುವ ಕೆಲಸಗಳನ್ನು ಕೈಗೊಂಡಿದ್ದಾರೆ. ಬೀದಿ ನಾಟಕಗಳಲ್ಲಿ ತಮ್ಮನ್ನು ತಾವು ವಿಶಿಷ್ಟವಾಗಿ ತೊಡಗಿಸಿಕೊಂಡಿರುವ ಶಂಕರಣ್ಣ ಸಂಕಣ್ಣನವರು ತಮ್ಮ ತಂಡದೊಟ್ಟಿಗೆ ಎಲ್ಲೆಡೆ ಸುತ್ತಿ ಜಾಗೃತಿ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಬೀದಿ ನಾಟಕಗಳ ಮೂಲಕ ಅಭಿವೃದ್ಧಿ ಸಂವಹನದ ಮುಖ್ಯ ಭೂಮಿಕೆಯಾಗಿ ಸಮಾಜದೊಟ್ಟಿಗೆ ಬೆರೆತು ಕಾರ್ಯನಿರ್ವಹಿಸಿದ್ದಾರೆ.
ಯಾವುದು ಕಾಲದ ಕಥೆಯಲ್ಲ, ಇದು ಯಾವುದು ಊರಿನ ವ್ಯಥೆಯಲ್ಲ,
ಇದು ಯಾವುದು ಕಾಲದ ಕಥೆಯಲ್ಲ, ಇದು ಯಾವುದು ಊರಿನ ವ್ಯಥೆಯಲ್ಲ.
ಕಥೆ ಎಂದರೆ ಕಥೆಯೇ ಅಲ್ಲ, ವರ್ತಮಾನದ ನಿಜ ಕಥನ.
ಕಥೆ ಎಂದರೆ ಕಥೆಯೇ ಅಲ್ಲ, ವರ್ತಮಾನದ ನಿಜ ಕಥನ.
ಕೇಳಿರಿ ಕೇಳಿರಿ ಕೂಡಿದ ಜನರೇ, ಕೇಳಿರಿ ಕೇಳಿರಿ ಕೂಡಿದ ಜನರೇ, ಕೇಳಿ ತಡೆಯಿರಿ ನಿಮ್ಮ ಊರಿನ ಪತನ.
ನಿಮ್ಮ ಊರಿನ ಪತನ.
ಬೀದಿಯಲ್ಲಿ ಸುಶ್ರಾವಾಗಿ ಅವರು ಆಡುವಂಥ ಕಲೆಗಾರರು ಆಗಿದ್ದಾರೆ, ಆಡ್ತಾರೆ. ಆಮೇಲೆ ಅವ್ರ ವಯಸ್ಸನ್ನು ಬಿಟ್ಟು ಯುವಕರ ಜೊತೆ ಸೇರಿಕೊಂಡು ಜನಗಳ ಮಧ್ಯೆ ಕೆಲಸ ಮಾಡೋದು ಇದೆಯಲ್ಲ, ಈಗ ಅವ್ರು ಇರ್ತಕ್ಕಂಥ ಮನೆತನ, ಅವ್ರು ಇರೋದಕ್ಕೆ ಇವೆಲ್ಲ ಏನು ಮಾಡಬೇಕಾಗಿಲ್ಲ. ಅವರು ಒಕ್ಕಲ್ತನ ಮಾಡ್ಕೊಂಡಿದ್ರು ದೊಡ್ಡ ಜಮೀನ್ದಾರರೇ ಆಗ್ಬೋದು ಸಂಕಣ್ಣವರು. ಆದರೆ ಅದನ್ನು ಬಿಟ್ಟು, ತನ್ನ ಅಂತಸ್ತನ ಬಿಟ್ಟು ಜನರ ಮಧ್ಯೆ ತುಡಿತಾ ಇದೆಯಲ್ಲ, ಕೆಲಸ ಮಾಡಬೇಕು ಅನ್ನೋ ಇದು ಒಂದು ಆರೋಗ್ಯಪೂರ್ಣ ಮನಸ್ಸಿರ್ತಕ್ಕಂಥವ್ರು.
ಒಬ್ಬ ಜನಪದ ಕಲಾವಿದನಾಗಿ ಬೆಳೆಯುತ್ತಾ ಬಂದ ಇವರು ಸಾಮಾಜಿಕ ಸ್ವಾಸ್ಥ್ಯದ ಪರಿಕಲ್ಪನೆಯಡಿ ಹುಟ್ಟಿಕೊಂಡ ಗೀತೆಗಳಿಗೂ ಧ್ವನಿಯಾದದ್ದು ವಿಶೇಷ.
ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ಒಂದು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನೇ ಕೇಳುವೆವು, ಇಡೀ ಭೂಗೋಳವನೇ ಕೇಳುವೆವು.
ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ಒಂದು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು, ಇಡೀ ಭೂಗೋಳವನ್ನೇ ಕೇಳುವೆವು.
ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳಿವೆ ಇಲ್ಲಿ.
ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳಿವೆ ಇಲ್ಲಿ.
ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ,
ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ.
ಪರ್ವತ ಪರ್ವತ ವಜ್ರಗಳಿವೆ ಇಲ್ಲಿ.
ಪರ್ವತ ಪರ್ವತ ವಜ್ರಗಳಿವೆ ಇಲ್ಲಿ.
ಸಂಪತ್ತೆಲ್ಲ ನಮ್ಮದು, ಇಡೀ ಖಜಾನೆಯನ್ನೇ ಕೇಳುವೆವು.
ಈ ಸಂಪತ್ತೆಲ್ಲ ನಮ್ಮದು, ಇಡೀ ಖಜಾನೆಯನ್ನೇ ಕೇಳುವೆವು.
ಶೈಲಿ ಒಳಗೆ ಮತ್ತು ನಿಂತ ಕಾರ ಕಾಲು ಹೆಜ್ಜೆ ಹಾಕಿ ಹಾಕಿ ಹಾಡುವಂಥ ರೀತಿ ಏನಿತ್ತಲ್ಲ ಏರು ಧ್ವನಿ ಒಳಗೆ, ಅದು ಇವತ್ತಿನ ದಿವಸ ಇಲ್ಲ. ಅಂಥದ್ರೊಳಗೆ ಅತೀ ಅಪರೂಪವಾಗಿ ನಮ್ಗೆ ಇವತ್ತಿನ ದಿವಸ ನಮ್ಮ ಆಕಾಶವಾಣಿ ಹಿಡಿದಿಟ್ಟಂಥ ವ್ಯಕ್ತಿ ಅಂತೇಳಂತಂದ್ರೆ ಶಂಕರಣ್ಣ ಸಂಕಣ್ಣವರು.
ಏಕೋಡ್ನಲ್ಲಿ ಸುಬ್ಬಣ್ಣವರು ಏನು ಮಾಡಿದರು ಅಥವಾ ಈಗ ಅಕ್ಷರ್ ಅವರು ಏನು ಮಾಡ್ತಾ ಇದ್ದಾರೋ, ಇವರು ಕೂಡ ಕೊತಬಾಳ ಅನ್ನೋ ಒಂದು ಸಣ್ಣ ಊರನ್ನು ಬೆಳಕಿಗೆ ತಂದಿದ್ದಾರೆ. ಅದನ್ನು ಒಂದು ವಿಶ್ವವ್ಯಾಪಿ ಒಂದು ಪ್ರಚಾರ ಅದಕ್ಕೆ ಸಿಗುವಾಗ ಮಾಡಿದ್ದಾರೆ.
ಅದಕ್ಕಾಗಿ ಇಂಥ ಒಂದು ಕಲಾ ತಂಡವನ್ನು ಉಳಿಸಿ ಬೆಳೆಸಲು ಪ್ರಯತ್ನಿಸಿರುವಂಥ ಶಂಕರಪ್ಪ ರಾಮಪ್ಪ ಸಂಕಣ್ಣವರು ಹಾಗೂ ಸಂಗಡಿಗರು ಬಹಳ ಈ ಗ್ರಾಮೀಣ ಪ್ರತಿಭೆಯನ್ನು, ಗ್ರಾಮೀಣ ಕಲೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದಕ್ಕಾಗಿ ಬಹಳವನ್ನು ಒಂದು ಶ್ರಮವನ್ನು ವಹಿಸ್ತಾ ಬಂದಿದ್ದಾರೆ.
ಅಂದ್ರೆ ಓಲ್ಡ್ is gold ಅಂತ ಹೇಳ್ತಾರೆ. ಈಗಾಗಲೇ ಪ್ರತಿಯೊಂದು ಗ್ರಾಮದೊಳಗೂ ಯುವಕರಾತಿ, ಯುವಕ ಮಂಡಳಾತು ಎಲ್ಲ ಮುಚ್ಕೊಂತ ಬಂದು ಕಾರ್ಯಕರ್ತ ನಡೆಯಾಕತ್ತಿಲ್ಲ. ಈಗ ಸಕ್ರಿಯವಾಗಿ ಒಂದು ನಮ್ಮ ರೋಣ ತಾಲೂಕದೊಳಗೆ ಕೊತಬಾಳ ಗ್ರಾಮದ ಒಂದು ಅರುಣೋದಯ ಕಲಾತಂಡ ಸಕ್ರಿಯವಾಗಿ ಬೆಳೆದು ಬಂದಂಥ ಒಂದು ಕಲಾತಂಡ.
ಹಳ್ಳಿ ಜೀವನವನ್ನು ಮೈಗೆ ಒಗ್ಗಿಸ್ಕೊಂಡು ಅದರಲ್ಲಿ ಇರುವಂಥ ಹಾಡುಗಳು, ಬಾಯಿಂದ ಬಾಯಿಗೆ ಬಂದಂಥ ಹಾಡುಗಳನ್ನು ಮೆಲುಕು ಹಾಕಿ ಇದನ್ನು ನಮ್ಮಷ್ಟೇ ಹತ್ತಿರ ಇದ್ದರೆ ಅಷ್ಟೇ ಅಲ್ಲ, ಇದನ್ನು ಜಗತ್ತಿಗೆ ತೋರಿಸ್ಕೊಡ್ಬೇಕು, ಕೇಳಿಸ್ಕೊಡ್ಬೇಕು, ಮಾಡಿಸ್ಕೊಡ್ಬೇಕು ಅಂಥೇಳಿ ಒಂದು ತಂಡವನ್ನು ಕಟ್ಟಿ ಬೆಳೆದವರು ಇವರು.
ಈ ಥರದರೆಲ್ಲ ನಿಜವಾದ ಅರ್ಥದಲ್ಲಿ ರಿಸೋರ್ಸ್ ಪರ್ಸನ್ ಇವರು. ನಮಗೆ ಗೊತ್ತಿರತಕ್ಕಂಥ ಎಷ್ಟೋ ಯುವ ಜನರನ್ನು ಪರಿಚಯ ಮಾಡಿಕೊಟ್ಟು ಅವರ ಬಾಳಿಗೆ ನಾಟಕದ ಮೂಲಕನೂ ಬದುಕನ್ನು ಕಟ್ಕೋಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅವರ ಬದುಕು ಹಸನಾಗಲಿ.
ಅನ್ನ ಬೆಳೆಯೋ ರೈತಣ್ಣ ಮತ್ತಿ ಅಂದ್ರೆ ಮಂಟಿ,
ಬಟ್ಟೆ ನೇಯೋ ನೇಕಾರ್ಕ ಬೈದೆ ಅಂದ್ರೆ ಬೆತ್ತಲಾಯ್ತಿ.
ಬಟ್ಟೆ ನೇಯೋ ನೇಕಾರ್ಗ ಬೈದೆ ಅಂದ್ರೆ ಬೆತ್ತಲಾಗ್ತಿ.
ಅನ್ನ ಬೆಳೆಯೋ ರೈತನ್ನ ಮರ್ತಿ ಅಂದ್ರೆ ಮಣ್ತಿ. ಬಟ್ಟೆ ನೇಯೋ ನೇಕಾರ್ಕ ಬೈದೆ ಅಂದ್ರೆ ಬೆತ್ತಲಾಯ್ತಿ. ಬೆಳಿಗ್ಗೆದ್ದು ನೆನೆಯ ಅವ್ರನ್ನ ಕೂಸೆ, ಬೆಳಿಗ್ಗೆದ್ದು ನೆನೆಯ ಅವ್ರನ್ನ ಕೂಸೆ, ರಸ್ತೆಲಿ ಕುಂತವನೇ ಚಂಬಾರ ರಂಗ ಅಂತ, ರಸ್ತೆಲಿ ಕುಂತವನೇ ಚಮ್ಮಾರ ರಂಗ ಅಂತ. ರೋಪ ಹಾಕಿದೆ ನೀ ಕೆಟ್ಟೆ ಕೂಸೆ, ಬರಿಗಾಲು ಗತಿ ನಿಂಗೆ ಕೂಸೆ.
ದೇಶಾನ ಉಳಿಸೋರು ಕುಶಾನ ಬೆಳೆಸೋರು, ದೇಶಾನ ಉಳಿಸೋರು ಕುಶಾನ ಬೆಳೆಸೋರು, ಯಾರಂತ ನಿಂಗೊತ್ತ ಕೂಸೆ.
ಶಾಲೆಯ ದಿನಗಳಲ್ಲಿ ಹಳ್ಳಿಗಾಡಿನ ಹುಡುಗನಾಗಿ ಕಿರುನಾಟಕಗಳಲ್ಲಿ ಪಾಲ್ಗೊಂಡು ಜನಪದದ ಸಾಂಸ್ಕೃತಿಕ ಸಖ್ಯಕ್ಕೆ ಹತ್ತಿರವಾದ ಶಂಕರಣ್ಣನವರು ಜನಪದವನ್ನೇ ಉಸಿರಾಗಿಸಿಕೊಂಡು ಬದುಕಿದಂಥವರು. ಜನಪದದ ಹಲವಾರು ಆಯಾಮಗಳಿಗೆ ತಮ್ಮನ್ನು ತಾವು ತೆರೆದುಕೊಳ್ಳುತ್ತಾ ಬೀದಿ ನಾಟಕಗಳೊಟ್ಟಿಗೆ, ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳೊಟ್ಟಿಗೆ ಊರೂರು ಸುತ್ತಿ ಕಾರ್ಯಕ್ರಮಗಳನ್ನು ನೀಡುತ್ತಲೇ ಬಂದಿರುವಂಥವರು. ಮೊದಲು ಒಂಟಿಯಾಗಿ, ನಂತರ ಜಂಟಿಯಾಗಿ ಸಾಗಿ ಮುಂದೆ ತಂಡ ಕಟ್ಟಿಕೊಂಡು ಹಲವರನ್ನು ತಮ್ಮೊಟ್ಟಿಗೆ ಕೊಂಡೊಯ್ದಂಥವರು. ಅರುಣೋದಯ ಕಲಾ ತಂಡ ಕೊತಬಾಳ ಎಂಬ ಹೆಸರನ್ನ ಇಡೀ ಜನಪದ ಲೋಕದಲ್ಲಿ ಚಿರಾಯುವಾಗುವಂತೆ ಅಚ್ಚೊತ್ತಿದವರು. ಇವರ ಜನಪದ ಬಂಡಿ ಹಗಲೆನ್ನದೇ ರಾತ್ರಿಯನ್ನದೇ ಸದಾ ಸಾಗುತ್ತಲೇ ಇರುವಂಥದ್ದು. ಇಂತಹ ಜನಪದ ಲೋಕದ ಅಪ್ರತಿಮ ಗಾರುಡಿಗನ ಕೆಲಸವನ್ನು ಸರ್ವರೂ ಮೆಚ್ಚಲೇಬೇಕು.
ನೀವು ಕರಸುವುದಾದರೆ
ಬರ್ಕೊಳ್ಳರೆ ನನ್ನ ಪತ್ರ, ನನ್ನ ಹೆಸರು ಶಂಕರನ, ಸಮಾಜದ ನನ್ನ ಸ್ವತ್ತ, ರೋಣ ತಾಲೂಕ ಪೈಕಿ ಸಾಕಿನ ಕೊತಬಾಳಂತ ಹಿಂಗ ಪತ್ರ.
ಹಿಂಗ ಪತ್ರ ಬರೆಯಿರಿ.
ಕೊತಬಾಳ ಗುರುವಿನ ಸ್ಥಾನ, ಆನಂದಾದಿ ಮಾಡುವೆ ಭಜನ. ಗಿಯ ಗಿಯ ಗಿಯ.